ಹಾಯ್, ಕಲಿಯುವುದನ್ನು ಮರೆಯದಿರಿ. ಪ್ರತಿಯೊಬ್ಬರ ಜೀವನ ಹೇಗೆ ಭಿನ್ನವಾಗಿರುತ್ತದೆಯೋ, ಹೇಗೆ ಒಬ್ಬರನ್ನು ಇನ್ನೊಬ್ಬರಿಗೆ ಹೋಲಿಸುವುದಕ್ಕೆ ಸಾಧ್ಯವಿಲ್ಲವೋ, ಅದೇ ರೀತಿ ಒಬ್ಬ ಮನುಷ್ಯನ ಜೀವನ ಕೂಡ ಇಂದು ಇದ್ದ ಹಾಗೆ ನಾಳೆ ಇರುವುದಿಲ್ಲ, ನಾಳೆ ಇದ್ದ ಹಾಗೆ ನಾಡಿದ್ದು ಇರುವುದಿಲ್ಲ. ಏನೇ ಬದಲಾವಣೆಗಳಾದರೂ ಇಲ್ಲಿ ಕಲಿಯುವುದಕ್ಕೆ ಬಹಳ ವಿಷಯಗಳು ಇರುತ್ತವೆ. ಜಗತ್ತು ಪ್ರತಿದಿನ ಬದಲಾಗುತ್ತಿರುತ್ತದೆ, ಹೊಸ ಹೊಸ ಆವಿಷ್ಕಾರಗಳು ಆಗುತ್ತಿರುತ್ತವೆ. ಅದಕ್ಕೆ ನಾವು ಹೊಂದಿಕೊಳ್ಳಲೇಬೇಕು. ಹೊಸದನ್ನು ಕಲಿಯುವುದಕ್ಕೆ ನಾವು ಪ್ರಯತ್ನ ಮಾಡಲೇಬೇಕು. ಕೆಲವರು ಒಂದು ಹಂತದ ನಂತರ ಹೊಸದನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ನಮಗೆ ಹಳೆಯದೇ ಚೆನ್ನಾಗಿದೆ ಎಂದು ಸುಮ್ಮನಿದ್ದು ಬಿಟ್ಟರೆ, ಹೊಸತನ ಮತ್ತು ಹೊಸಬರೊಂದಿಗೆ ಸ್ಪರ್ಧಿಸದಿದ್ದರೆ ಮುಂದಕ್ಕೆ ಹೋಗುವುದಕ್ಕೆ ಆಗುವುದಿಲ್ಲ. ಆಗ ನಾವು ಕಲಿಕೆಯಲ್ಲಿ ಹಿಂದುಳಿದು ಬಿಡುತ್ತೇವೆ. ಹಾಗಾಗಿ ಕಲಿಯುವುದನ್ನು ಯಾವತ್ತೂ ನಿಲ್ಲಿಸಬೇಡಿ. ನಮ್ಮ.